ಪ್ರೋಗ್ರಾಮ್ ಇಟ್ಕೊಂಡಿರ್ಲಿ, ಯಾರನ್ನ ಕೆತ್ತಿ ತೆಗಿಬೇಕು ಅನ್ನೋದು ನಮಗ್ ಗೊತ್ತಾಗ್ಲಿಲ್ಲಲ್ರಿ ಸಾಹೇಬ್ರೆ.
ಅದ್ ನಿನಗೆ ತಿಳಿಯೋದು ಬೇಡ.
ಯಾಕ್ರಿ ಸಾಹೇಬ್ರೆ?
ಬೇಡ ಅಂತ ಹೇಳಿದ್ನಲ್ಲ.
ಇರ್ಲಿ ಹೇಳು ಮಾರಾಯ.
ಇದು ನನ್ನ ಗೆಳೆಯ ಅವಿನಾಶನ್ಗೋಸ್ಕರ ಈ ಪಾರ್ಟಿ.
ಯಾರಿಗೋಸ್ಕರ?
ಅವಿನಾಶನ್ಗೋಸ್ಕರ.
ಅ- ಅವಿನಾಶ್ ಅಪ್ಪರ್ ಸಂಬಂಧ್ರೆ?
ಹಾ.
ಅವರು ಇಂಥ ಹೊಲಸು ಹಲ್ಲಕಟ್ ಚಟ ಮಾಡ್ತಾರ್ರಿ. ಯಾಕಂದ್ರೆ ನಮ್ಮ ಊರಾಗ ಅವ್ರಿಗೆಲ್ಲ ದೇವ್ರ ಅಂತ ಕರಿತಾರಲ್ರಿ, ಅದಕ್ಕನ್ರಿ.
ದೇವ್ರು ಹ್ಮ್. ದೇವ್ರು ನನ್ನ ಕೈಯ ಸಿಕ್ಕರೆ ದೇವಾಗ್ತಾನೆ, ಅಪ್ಪಿ ತಪ್ಪಿ ದೇವೇನಾದ್ರು ಸಿಕ್ಕರೆ ದೇವ್ರಾಗ್ತಾನೆ. ಅಷ್ಟಕ್ಕೂ ನಾನು ಯಾರು ಹೇಳು? ಗೌಡ, ಅಭಿಷೇಕ ಗೌಡ. ಏಯ್! ನಾನಾರು
ಗೌಡ, ಅಭಿಷೇಕ್ ಗೌಡ. ಗೌಡ ಅಲ್ಲ ಮಗನ ನೀ, ಹಂಗರ್ಗಿ ನಿಂಗೋನು ಒಳದಾಗಿನ ತೌಡು ನೀ. ಗೌಡ್ರೆ, ಎಲ್ಲಿ ನಾಟಕ ಹೋದಲ್ಲೆಲ್ಲ ಬರೀ ನೀವ ವಿಲನ್ ಪಾತ್ರ ಮಾಡ್ತಿರ್ಲ, ನಮಗೊಂದು ವಿಲನ್ ಪಾತ್ರ ಕೊಟ್ಟು ನೋಡ್ರಲ್ಲ ಅದ್ರ ಆಟ.
ಏನು ನೀವಿಲ್ಲ ಮಾಡೋ?
ಯಾಕ ನಾವೇನ್ ಮನುಷ್ಯರ್ ಹುಟ್ಟಿಲ್ಲ?
ಆಯ್ತು ಮಾಡ.
ಇಲ್ಲಿ ಬರ್ರಿ ಪರ ಹಿಡಿಯೋ ಇದನ್ನ ಬೋಸಡಿಕೆ. ಕಳ್ನಾಕಿನ ಪಾತ್ರ ಮಾಡಿದ್ರೆ ನಾವು ಅದ್ರಾಗ ಇನ್ವಾಲ್ವ್ ಆಗವ್ರ. ನಾವು ಹೋಗಿ ಹೋಗಿ ಪರೀಟ್ ನಿಮ್ಗೆ ಎಂತ ಎಂತ ಪಾತ್ರ ಕೊಟ್ಟನು ಮರ. ಇವನು ಮೈಯಾಗ ಪಾವ್ ಕಿಲೋ ಕಾಂಡಿಲ್ಲ, ಮಂಗಿನ ಮಗ ಕಳ್ನಾಕಿನ ಪಾತ್ರ ಮಾಡ್ಲಾಕ. ಮೂವತ್ತೆರಡು ಮೀಸಿನ ಮಂಗಿನ ಮಗನ ಮಾರಿ ಮೇಲೆ ಹಲ್ಲಪ್ಪಲ್ಲ ನೋಡವ್ರು ಚೀರ ಕಲ್ಲಾಗ್ಯಾವಪ್ಪ. ಏನ್ ಅರಿಬೋ ಏನ್ ಸುದ್ದಿಯೋ, ಉಂಗುರ ಯಾವ ಹಾಕೊಂಡಿರ್ತಾರ?
ಹೊಸವ.
ಹತ್ತು ರೂಪಾಯಿ ಹತ್ತು ರೂಪಾಯಿ ಕೊಂದಿರ?
ಇಲ್ಲ, ಹದಿನೈದು ರೂಪಾಯಿ ಇರ್ಬೇಕು ನೋಡು.
ಆಯ್ತಪ್ಪ, ಹಿಡೀರಿ.
ಓದಿಡಲ್ಲಿ.
ಎಲೇ ಆದ್ರ ಅಪಾರ ಇದು ರೀ, ಅಂದ್ರ ಕಳ್ಳಾಕಿನ ಪಾತ್ರ ಮಾಡ್ಬೇಕಲ್ರಿ, ಮೈ ತುಂಬಬೇಕಲ್ಲ ನಮಗ.
ಓಯ್,
ತೋರ್ ಹಿಡ್ರಿ. ಬಾಯಾಗ ಸಿಗರೇಟ್ ಹಚ್ಬಾರೋ ಬೋಸುಡಿಕೆ. ಯಾಂದ್ರಲ್ಲ ನೀವು ಅದ್ರಾಗ ಎಲ್ಲ ಬುಟ್ಟಿ ಗಟ್ಲೆ ಬರೀ ಇದು ಹೊಸ ಸಿಗರೇಟ್ ಬೇಕ್ರಿ ನನಗೆ.
ನಮ್ಕಿಂತ ಪೋಕ್ತ ಮೇಂಟೈನ್ ಮಾಡೋ ಬಿಡ್ಲಿ.
ಹೋಗ್ತಾ ಬೆಂಟೆ ಮಾಡಿದಾಗ ಕೆಲಸ ಆಕತಿ ಓ ಮಾರಾಯ. ಟ್ಯೂನ್ ಕೊಟ್ಟಿದ್ದೆ ಹಂಗ ಕೊಡ್ಬೇಕ. ಮತ್ತ ಜರ್ ಕರ್ತ ಎಲ್ರಿ ನೀವು ಟ್ಯಾವ್ ಟ್ಯೂ ಠುಂಕ್ ಅದು ಕೊಟ್ರ ಅಂದ್ರ ಮುಕ್ಕಳೆ ಕೈ ಕೆತ್ತಿ ತೆಗ್ದ ಬಿಡ ಮತ್ತ ನನಗ್.
<laughs>
ಅದು ಡೈಲಾಗ್ ಯಾವ್ದು ಹೇಳ್ಬೇಕು? ಓ ನಮ್ಮ ರೇವಪ್ಪಂದ್ ಹೇಳ್ಬೇಕ? ಆತ್ ಹೇಳ್ತೀನಿ ಕೇಳ್ರಿ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪವಿತ್ರಾಣಾಯ ಸಾಧೂನ ಸಂಭವಾಮೇ ಯುಗೆ ಯುಗೆ. ಇದೇನಪ್ಪ ಕರ್ನಾಟಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಜನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕ್ಲಿಕ್ಕೆ ದೇವರು ಯಾವ್ದಾದ್ರು ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತೆ. ಸಾಧ್ಯನೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂತಿ ಅಂತ ಭಿಕ್ಷಾ ಬೇಡ್ತೀವಿ. ನಮಗ ತಿನ್ನಾಕ ಕೂಳಿಲ್ಲಂತಲ್ಲ, ನೀವು ನೀಡೋ ಒಂದೇ ಒಂದು ಓಟಿನ ಆಸೆಗಾಗಿ ಎಲ್ಲಿ ಸಲದ ಮಾತುಗಳು ಹೇಳ್ತೀವಿ, ಬಣ್ಣ ಬಣ್ಣದ ಕತೆಗಳನ್ನ ಕಟ್ತೀವಿ, ತಿನ್ನಕ ಅನ್ನ ಕೊಡ್ತೀವಿ, ಕುಡಿಯಕ್ ಹೆಂಡ ಕೊಡ್ತೀವಿ, ಪ್ರಸಂಗ ಬಿದ್ರ ಮಗಲಾಗ ಮನ್ಕೊಳಕ್ ಹೆಣ್ಣು ಕೊಡ್ತೀವಿ. ಆಮೇಲೆ ಒಂದಲ್ಲ ಎರಡಲ್ಲ ಐದ್ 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 ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳಕ ಬೇಕು. ಇದು ನಾವು ರಾಜಕೀಯ ಹಾಕಿ ನಾವು ರಾಜಕೀಯ ಕಿರಾತಕರು ಹಾಕುವ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ಯೋಗ್ಯತೆ ನಾವನಿಗಿರಲ್ಲ. ಯಾಕಂದ್ರೆ ಎಲ್ಲಾರು ಬಿಸಿ. ನಮ್ಮ ಸೊಬ್ರಿ ನಮ್ಗೆ ಹೆಚ್ಚಾಗೈತಿ, ನೀವು ಊರಲ್ಲಿ ತೊಳಿನ್ರಿಪ್ಪ ಅನ್ನೋರು ನೀವು. ನೀವು ಬದಲಾಗಲ್ಲ, ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ. ಬೋಸಡಿಗೆ ಸಾಕು ಬೇಕು.
ಅಲ್ಲ, ಹೇಳೋದೇನೈತಿ ಪೂರಾರ ಹೇಳ್ಬೇಕಿಲ್ಲ ಡೈಲಾಗ್.
ಅಟ್ಟ ಸಾಕು ನನಗೆ, ಅಟ್ಟ ಭಯಪಟ್ಟೈತಿ. ನಿನ್ನ ತಿಂಡಿದ್ರೆ ಹಿಂಗೆ ಸಿಗರೇಟ್ ಸೇತ್ ತೋರ್ಸು.
ಕಾಯಂ ಚಟ ಮಾಡಂಗಿಲ್ಲ ನಮ್ ನಿನಗೆ.
ಅಂದಾಗ ನೀವು ಈ ರೀತಿ ಚಂದ ಅದಿರಿ ನೀವು. ಹೋಲ್ ಬಿಡ್ರಿ. ಮತ್ತ ಇವ್ರು ಬರೋದ್ರಲ್ಲ, ಯಾರ ಯಾರ ಎಲ್ಲಾರು ವ್ಯಾಪಾರ ಟಗರ್ ಬತ್ರಿ ಟಗರ್.
ಕೈಯಾಕತ್ತಿ ನಾವು.
ಇವು ನೋವು ನೀವೇನು ಕೂದ್ಲು ಹುಟ್ಟ್ಯಾವ, ಎದಕ್ ಹುಟ್ಟ್ಯಾವ ಇವ? ಇವೇನ್ರಿ ಕೂದಲ ಅಂತ ಕೂದಲು ಮಾರ ಇವ. ಅವನವನು ಶೀಘ್ರ ಕಂಟಿಗೆ ಅವನ. ಇದ್ರಾಗ ಜೇನು ಹುಳದು ಹೋದ್ರ ಗತಿ ಏನ್ರಿ ಸಾಹೇಬ್ರ? ಅವೇನು ಹೊರಗೆ ಬರೋದಿಲ್ಲ. ಬೆಕ್ಕದಾಗ ಹಿಂದೆ ಇಬ್ರು ನಿಂತು ಹೊಕ್ಕಕ್ಕ ಹೊಕ್ಕಕ್ಕ ಮಾಡ್ರು ಕಾಣಿಸಂಗಿಲ್ಲ. ಅಯ್ಯಪ್ಪ ಕೂದಲು ಏನ್ ಇವ್ನು ಬೀಶೋ, ಏನ್ ಇವ್ನು ದಾಡಿಯೋ, ಯಪ್ಪ. ಏನ್ ಪಾ ಬುದ್ಧಿ ನಾಟಕದ ಕಾಡಿಗೆ ಪಾಡಿಗೆ ಇಟ್ರಿಲ್ಲ ಅಲ್ಲಿ ನೋಡ್ರಲ್ಲ, ಹೈಬ್ರೋ ಬೇಷ್ ಕಿವಿ ಕಟ್ಟಿ ಹೋಗ್ಯಾವ ಇವ್ರವ್ರ. ಏನ್ ಹರಿವಿ ಇವನು. ಇವೇನ
ಅತಿಥಿ ಒಲೆ, ಏ ಅತಿಥಿ.
ಇವ್ರೇ ನಮಸ್ಕಾರ ಪಟಕರ.
ಅತಿಥಿ.
ಅತಿಥಿ ಹೇ ತೋ ಭವ. ಅದನ್ನ ಹೋಗಿ ಅದನ್ನ ಒರೆಸ್ಕೊಂಡ ಹೋರಿ ಮತ್ತೆ ಇಲ್ಲೇ ಕಿಳಿ ಹೋಗ್ಬೇಡ್ರಿ.
ಏಕೆ ಅವಿನಾಶ್ ಬರೋ ಸ್ವಲ್ಪ ಲೇಟ್ ಮಾಡಿದೆ?
ಏನಿಲ್ಲ, ನೀ ಹೇಳಿದ ಸಮಯಕ್ಕೆ ಕರೆಕ್ಟ್ ಆಗಿ ಬಂದಿದ್ದೇನೆ.
ನೀವೆಲ್ಲ ಕರೆಕ್ಟ್ ಬಂದಿರ್ತೀರ. ಹಿಂಗ ಹೊಯ್ಕೋತ್ ಹೋಗೋ ಕಾರ್ಯಕ್ರಮ ಇದ್ರೆ ಇವ್ರ ಅಡ್ವಾನ್ಸ್ ಬರ್ತಾರ್ರಿ.
ಅಭಿಷೇಕ್, ಏನಿದೆಲ್ಲ ಸದಾಶಿವನ ಪೂಜಾ ನೈವೇದ್ಯ?
ಇವ್ರೇನ್ ಡಾಕ್ಟರ್ ರಾಜ್ಕುಮಾರ್ ಹುಟ್ಟ್ಯಾರನ್ರಿ? ಸಾದಾ ಡೈಲಾಗ್ಸ್ ಇತ್ತು. ಏನಿದು ಅವಿನಾಶ್, ಸೀದಾ ಮಾತಾಡು, ಸಡ್ಲಿ ಬಿಡಟ. ಒಳಗ ಒಳಗ ಹಳ್ಳಗಳು ಸಿಕ್ಕೊಂಡಿತ್ತು, ಆ ಗಂಟಲಾಗ ಹಳ್ಳದು ಸಿಕ್ಕತ್ತೆ ಅಂತ ಕೇಳಿದ.
ಏ ಅತಿಥಿ ಆ, ಇಲ್ಲ ಹೋಗ್ ಹೋಗ್.
ಅತಿಥಿ ಹೇ ತೋ ಭವ.
ಏನಿಲ್ಲ ಅವಿನಾಶ್, ಮೊನ್ನೆ ಒಂದು ಚಿಕ್ಕ ಪಾರ್ಟಿ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರನೇ ಈ ಪಾರ್ಟಿ.
ಹೌದು.
ಅವಿನಾಶ್, ಇವತ್ತು ನೀನು ನನ್ನ ಜೊತೆ ಡ್ರಿಂಕ್ಸ್ ಮಾಡ್ಬೇಕು.
ಹ್ಮ್ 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 <laughs> ಏನು ತಮಾಷೆ ಮಾಡ್ತಾ ಇದೀಯಾ? ನನ್ನ ಜೀವನದಲ್ಲಿ ಎಂದಾದರೂ ನಾನು ಡ್ರಿಂಕ್ಸ್ ಮಾಡಿದ್ದನ್ನು ನೀ ಕಂಡಿದ್ದೀಯಾ?
ಇವನು ಮನಿ ಹಿಂದೆ ಹೋಗಿ ನಿಂತು ನೋಡ್ರೆ ಬರೀ ನಾಲ್ಕು ಕೊಟ್ಟದ ಬಾಟ್ಲಿನ ಬಿದ್ದಿರ್ತಾವ ಕರೆ. ನನ್ನ ಜೀವನದಲ್ಲಿ ನಾನು ಎಂದಾದ್ರೂ ಡ್ರಿಂಕ್ಸ್ ಮಾಡಿದ್ದನ್ನು ನೀನು ಕಂಡಿದ್ದೀಯಾ? ಎಲ್ಲ ಇವು ಕೂದ್ರು ಏನ ಕುದ್ರಿ ಅಲ್ಲ, ಬಾಲ್ ಬಾಲ್ ಇರ್ತಾವ್ರಿ, ಬಾಲದ ಗತ್ತಾಗಿ ಯಾವತ್ತು.
ಏ ಸುಮ್ಮಿರ್ಲಿ ಅತಿಥಿ.
ಇಲ್ಲ ಇಲ್ಲ, ಅತಿಥಿ ಹೇ ತೋ ಭವ.
ಅವಿನಾಶ್, ನೀನ್ ಯಾವತ್ತೂ ಡ್ರಿಂಕ್ಸ್ ಮಾಡಿಲ್ಲ ಅಂತ ನನ್ಗೆ ಗೊತ್ತು.
ಹೌದು.
ಆದ್ರೆ ಇವತ್ತು ಈ ಗೆಳೆಯನ ಸಂತೋಷಕ್ಕೋಸ್ಕರನಾದ್ರೂ ನೀನ್ ಡ್ರಿಂಕ್ಸ್ ಮಾಡ್ಲೇಬೇಕು.
ಯಾಕೆ? ನಾನು ಕುಡಿಯದಿದ್ದರೆ ನಿನಗೆ ಸಂತೋಷ ಆಗೋದಿಲ್ವಾ?
ಹಾಗೇನಿಲ್ಲ
ಅಭಿಷೇಕ್, ಮದ್ಯಪಾನದಿಂದ ಮತ್ಸರದ ಭಾವನೆಗಳ ಮೂಡಿ ಮನುಷ್ಯನನ್ನು ಮತಿಹೀನನ್ನಾಗಿ ಮಾಡಿ ಮರ್ಯಾದೆ ಇಲ್ಲದಂತೆ ಮಾಡುವ ಇಂಥ ದುಶ್ಚಟಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ.
ಅವಿನಾಶ್, ಇದಕ್ಕೆಲ್ಲ ದುಶ್ಚಟ ಅಂತ ಹೇಳೋದು ಇದಕ್ಕೆ ಇದರ ಅನುಭವ ಗೊತ್ತಿಲ್ಲದ ತಿಳಿಗಡಿಗಳು ಮಾತ್ರ. ಸಾರಾಯಿ ಮತ್ತಿನಲ್ಲಿ ಸ್ವರ್ಗ ಸುಖವಿದೆ ಅನ್ನೋದು ನಿನಗೇನ್ ಗೊತ್ತು?
ಅವಳಕ್ಕೆ ಒಂದ್ ನೈಂಟಿ ಬಡದ್ ನೋಡ್ಬೇಕ್ರ ಅದ್ರ ಆಟ. ಅವನು ಬೇಕಾದವ ಮುಂದೆ ಬರ್ಲಿಲ್ಲ, ತಿಂಡಿದ್ದವ. ಬಾರೋ ನಿನ್ನ ಅವನು ಬಾ. ಒಳಗ್ ಹೋತ್ರ ಹಂಗಾಕತೈತಿ.
ಅಭಿಷೇಕ್, ಈ ಯಾವ ಸಮಸ್ಯೆಗಳಿಲ್ಲದೆ ಕುಡಿಯುವುದು ವಿನಾಕಾರಣ ಅಲ್ಲವೇ?
ಅವಿನಾಶ್, ವಿನಾಕಾರಣದಿಂದ ತಯಾರಿಸಿದ ವಸ್ತುಗಳು ಯಾವುವೂ ಇಲ್ಲ ಈ ಪ್ರಪಂಚದಲ್ಲಿ.
ನೋಡು, ಈ ಅನಾವಶ್ಯಕ ಚಟ ನನಗಿಡಿಸೋದಿಲ್ಲ.
ಏ ನನಗೆ ಹಿಡಿಸ್ತತಿಲ್ಲ, ನೀವು ಬ್ಯಾಡ ಅಂದ್ರೆ ಬಿಟ್ಟು ಹೋಗ್ಬಿಡ್ರಿ, ಬಿಡ್ಲಿ ಅವನ ಹೋಲಿ, ನಾವು ಜಗ್ಗುನತ್ತೆ. ನಾವು ಕುಡಿ ಅವ್ನ.
ಹೋಗ್ಬಿಡು.
ಅಭಿಷೇಕ್, ತಿಳಿದ ತಿಳಿದವನಾದ ನೀನು ಇದಕ್ಕೆ ಬಲಿಯಾಗುದಂದ್ರೆ ನನಗೆ ಆ ಸರ್ವಜ್ಞ ಕವಿ ಹೇಳಿದ ಮಾತು ನೆನಪಿಗೆ ಬರುತ್ತೆ.
ಯಾವ್ದದು?
ಮದ್ಯಪಾನವ ಮಾಡು ಈ ಇದ್ದುದೆಲ್ಲವ ನೀಗಿ ಬಿದ್ದು ಬರುವವನ ಸದ್ದಡಿಗೆ ಸಂತಾನವೆದ್ದೋಗುವುದು ಸರ್ವಜ್ಞ ಅಂತ.
ಅವಿನಾಶ್, ಆ ಸರ್ವಜ್ಞನಿಗೂ ಇದರ ಅನುಭವ ಗೊತ್ತಿಲ್ಲ ಅಂತ ಹೇಳಿ ಅನ್ಸುತ್ತೆ, ಅದಕ್ಕೆ ಹಾಗೆ ಹೇಳಿರ್ಬೋದು. ಅವಿನಾಶ್, ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಈ ಪ್ರಪಂಚದಲ್ಲಿ ದೇಶ ಆಳೋ ದೊರೆನ ಹಿಡಿದು ಕೂಲಿ ಮಾಡು ಕಾರ್ಮಿಕನಿಗೆ ಸಾರ ಇಲ್ದೇ ನಿದ್ದೇನೆ ಅಂತಲ್ಲ.
ಅಭಿಷೇಕ್, ಮದ್ಯಪಾನದ ಬಗ್ಗೆ ಮತಿಹೀನಾಗಿ ಮಾತಾಡಬೇಡ. ಅದು ಮಾನವರು ಮಾಡುವಂತದ್ದಲ್ಲ, ದಾನವರು,
ಅಂದ್ರೆ ರಾಕ್ಷಸರು.
ಹಾ ಅಂದರೆ ರಾಕ್ಷಸರು ಮಾಡುವಂತದ್ದು. ಅದನ್ನು ಮಾಡುವುದರಿಂದ ನಮ್ಮಲ್ಲಿ ಕೂಡ ರಾಕ್ಷಸ ಗುಣಗಳೇ ಬರುತ್ತವೆ ಹೊರತು ಒಳ್ಳೆಯ ಗುಣಗಳು ಯಾವ ಕಾಲಕ್ಕೂ ಬರುವುದಿಲ್ಲ.
ನೀವು ಪಕ್ಕ ಮೈಕ್ ಹರಿತಾರಪ್ಪ. ಇವು ಈ ನಬಡಿ ಚೀರಾಡ್ರಿ ಎದಕ್ ಕುಳಿತಾವು? ಯುವರಾಜ್ ಅಡ್ಡು ಕೈಲಿ ಹೊಯ್ಕೋತಾರ ನೋಡಿ ನಿನ್ನ ಸ್ಟೇಜ್ ಮಾಲಕ.
ಅವಿನಾಶ್, ಅದೇನ್ ನನಗೆ ಗೊತ್ತಿಲ್ಲ. ಇವತ್ತು ನೀನ್ ಡ್ರಿಂಕ್ಸ್ ಮಾಡ್ಬೇಕು ಅಂತ ಹೇಳ್ತಾ ಇದೀನಿ, ಮಾಡ್ಬೇಕು.
ಅಭಿಷೇಕ್, ನಿನಗಾಗಿ ನನ್ನ ಪ್ರಾಣ ಬೇಕಾದ್ರೂ ಕೇಳೋ ಕೊಡ್ತೀನಿ, ಆದ್ರೆ ಈ ಮದ್ಯಪಾನ ಮಾಡುವುದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ.
ಓ ಮಾಲಕ, ಈಗ ನೀವು ಗಪ್ರಿ. ಏ ನಿನ್ನ ತಿಂಡಿದ್ರ ಪ್ರಾಣ ಕೊಡ್ಲಿ ಮಗನ, ನಿನ್ನ ನೋಡೋಣ ಎಟ್ರೆ ಒಳಗ ನೀರು ತೆಗಿಲೆ ತೆಗಿಲೆ ಪ್ರಾಣ ಕೊಡ್ಲಿ.
ಸೋಮಿರ್ಲೇ, ಏನ್ ತಿಳಿದೈತಿ? ಇರುವ ನಾಲ್ಕು ಡೈಲಾಗದ ಒಟ್ಟು ನೀನೇ ಮಾತಾಡಕತ್ತಿ, ನಾ ಏನ್ ಮಾಡ್ಲಿ?
ಜಗಾಡಕ್ ಹೋಗ್ಬೇಡ್ರಿ. ನಿಮಗ್ ಡೈಲಾಗ್ ಕಡಿಮೆ ಬಿದ್ರೆ ನಾನೇ ಕೇಳ್ರಿ. ನಾ ಇಲ್ಲಿಂದ ತಿಂಡಿ ಬೀಜ ನಿಮ್ಮ ಮುಂದೆ ನಿಂತು ಬೇಕಂದ್ರೆ ಬರೆದು ಕೊಡ್ತೀನಿ, ಬ್ಯಾಡಂದ್ರೆ ಬಿಡ್ರಿ. ಅದ್ರಾಗ ತಿಂಡಿ ಹೋತ್ಕೊಳ್ದಾವು. ಅದ್ರ ಕರೆ ಸ್ಟೇಜ್ ಮೇಲೆ ನಿಂದ್ರಸ್ರಿ, ಮೈಕೆಲ್ಲ ಹರಿದು ಬಿಡ್ತಾರು.
ಏ ಅತಿಥಿ ಅವಿನಾಶ್, ಏನಂದೆ? ಪ್ರಾಣ ಕೊಡ್ತೀಯ? ಏನು ಈ ಗೆಳೆಯನ ಸಣ್ಣ ಆಸೆಯನ್ನು ನಿರಾಕರಿಸಿದ ನೀನು ಪ್ರಾಣ ಕೊಡ್ತೀಯ? ಏನು ಅವಿನಾಶ್, ಆಗಾಗ ಒಂದ್ ಮಾತು ಹೇಳ್ತಿದ್ದೀನಿ ನೆನಪೈತ?
ಏನದು?
ನೀನು ವಿಷ ಕೊಟ್ರು ಕುಡಿತೀನಿ ಅಂತಂದ ಮರೆತು ಬಿಟ್ಟೆ.
ಅಭಿಷೇಕ್, ಈ ನಿನ್ನ ಗೆಳೆಯನ ಮನಸ್ಸು ಪರೀಕ್ಷೆ ಮಾಡೋದಾದ್ರೆ ವಿಷ ಕೊಟ್ ನೋಡು.
ಅಪ್ಪಾರ ನಮ್ಮ ಮನ್ಯಾಗ ತೊಗರಿ ಹೊಡಿ ಎಣ್ಣೆ ಇತ್ತರ್ಲಿ ಕುಡಿತೇನಂತಾರಲ್ರಿ. ನೀವು ಇಟ್ಟಾಗ ನಾಟಕ ಮಾಡಕತ್ತ ಮರ ಕುಡಿತಿದ್ರೆ ಕುಡಿಲಿಕ್ಕೆ ಬಿಡ್ಲೆ, ನಾ ಕುಡಿತೇನೆ. ಮತ್ತೆ ಸುಳ್ಳ ನನಗ ತಾಪೇರ್ಸಾಕ ಹೋಗ್ಬೇಡ್ರಿ. ಮತ್ತ ಸುಮ್ಮನೆ ಅಲ್ಲಿ ಮುಂದೆ ಅಂತ ದೇವತೆನ ಇಟ್ರಿ ನಮಗ ನಮಗದ ನೋಡಿ ಹೊಟ್ಟೆಗೆ ಸಂಕಟ ಆಗುದಿಲ್ಲ. ಮತ್ತ ನನಗೂ ಕುಡಿಯಾಕ ಬಿಟ್ಟಿಲ್ಲ ಏನಿಲ್ಲ.
ಮುರುಗಿಯ, ನಿನ್ನ ಕರ್ಕೊಂಡ್ ಬಂದಿದ್ ಹೆಂಗಾಗೈತಿ ಗೊತ್ತೈತ?
ಹೆಂಗಾಗೈತ್ರಿ?
ಗೂಟ ಅಲ್ಲೇ ಇತ್ತದ, ಅದನ್ನ ತೊಗೊಂಡ್ ಕೈಯಾಗ ಹಿಡಿಲಿಲ್ಲ, ನಾನ ಹೋಗಿ ಅದ್ರ ಮ್ಯಾಗ ಕೂತ.
ಎಲ್ಲಿ? ಹಾ ನಾನು ಯಾರು ಕರ್ಕೊಂಡು ಹೋಗಾರ ಬರೀ ಇದನ್ನ ಹೇಳ್ತಾರ ನೋಡ್ರಿ.
ಟಗರ್ ಟಗರ
ಅವಿನಾಶ್, ನಿನಗ್ ಸಂಕಟ ಪಡಿಸಿ ನಾನು ಸಂತೋಷ ಪಟ್ರೆ ಅದು ನನ್ನ ಮೂರ್ಖತನ ಆಗತ್ತೆ. ಬೇಡ ಅಂದ್ರೆ ಬೇಡ ಬಿಡು.
ಸತ್ವ ಪರೀಕ್ಷೆ ಎಂಬ ಸಾಗರದಲ್ಲಿ ಈಜು ಬಿದ್ದರೆ ಮರಳಿ ದಡ ಸೇರಬಹುದೇ?
ಸೇರ್ಲಕ್
ನನ್ನನ್ನು ತನ್ನ ಪ್ರಾಣ ಸ್ನೇಹಿತ ಅಂತ ನಂಬಿದ ಈ ನನ್ನ ಗೆಳೆಯನಿಗೋಸ್ಕರ ಇದೊಂದು ಸಲ ಎಷ್ಟೇ ಸಂಕಟ ಆದ್ರೂ ಪರವಾಗಿಲ್ಲ, ಈ ಸಾಗರದಲ್ಲಿ ಈಜಲೇಬೇಕು.
ಆಯ್ಕೆ ಕೆಡುತ್ತಾರ.
ಅಭಿಷೇಕ್, ನನ್ನ ಸಂಕಟದಲ್ಲಿ ನಿನ್ನ ಸಂತೋಷ ಅಡಕವಾಗಿದ್ದರೆ ಕೊಡು, ಕುಡಿತೀನಿ.
ಆ ಮಂಗ್ಯನ ಮಗಗೆ ಒಳಗ ಒಳಗ ಕುಡಿಬೇಕು ಅಂತ ಐತ್ ಮತ್ತೆ.
ಬೇಡ
ಅವಳು ನಾಟಕ ಮಾಡಕತ್ತಾಳ. ನಾಟಕ ನಾಟಕ ಮಾಡ್ರ ಮುಂದ ನಾಟಕ ಮಾಡಾಕತ್ತೀರಿ. ಹಾ, ಅತಿಥಿ ಹೇ ತೋ ಭವ.
ಅವಿನಾಶ್, ಡ್ರಿಂಕ್ಸ್ ಮಾಡೋದ್ರಿಂದ ನಿನಗೆ ಸಂಕಟ ಆಗತ್ತೆ ಅಂದ್ರೆ ಬೇಡ ಬಿಡು.
ಆಹಾ, ನೋಡಿಕಿ ನಮ್ಮಕ್ ನೋಡಿಕಿ.
ನೋಡು, ನನಗೆ ಅದೆಲ್ಲ ಬೇಕಾಗಿಲ್ಲ. ನಾನ್ ಬೇಕಂದ್ರೆ ಕೊಡು, ಇಲ್ಲ ಅಂದ್ರೆ ನನ್ನ ಮರೆತು ಬಿಡು.
ಅವಿನಾಶ್, ಏನ್ ಮಾತಾಡ್ತಾ ಇದೀಯ ನೀನು?
ಹೌದು.
ನಿನ್ನ ಮರೆತು ನಾನು ಜೀವಂತವಾಗಿರ್ತೀನ?
ಅಯ್ಯವ್ವಾ,
ಹೊರಗ್ಯಾ ಬಿಚ್ಚಲಿ ಬಾಟ್ಲಿ ಬೂಚ್ನ.
ಕಡಿಕು ಹಾಕಿಬಿಟ್ಟೆ ಅಪ್ಪ ಪೇಚ. ಈ ಮಂಗ್ಯನ ಮಗ ಬಾಳ್ ನೀಚ, ಇವಳು ಬಗ್ಗಿಸಿ ಬಡಿಬೇಕು ನೋಡು ಪ್ಯಾಚ.
ಏಯ್
ಅಲ್ರಿ, ಅದ ನೀವು ಬೂತ್ ಬಿಚ್ಚಂದ್ರೆ ಅಪಾರ ನೀವ್ ಎಷ್ಟ್ ನಾಟಕ ಮಾಡ್ತೀರಿ? ಆ ಮಂಗ್ಯನ ಮಗಗಿರೆ ಕುಡಿಬೇಡ ಕುಡಿಬೇಡ್ತೀರಿ, ಆದ್ರೂ ಕುಡಿಸ್ಬೇಕಂತ ತಂದಿರಿ. ಅಂದ್ರ ಅವನ್ನ ಏನ ದನ ಹಾದೈತಿ ಅನ್ಬೇಕು, ಏನ ನಿಮಗ ದನ ಹಾದೈತೋ? ಏ ಆದ್ರೂ ಗೌಡ್ರ ಬಾಳ್ ಕೆಟ್ಟದ್ರಿ ಮತ್ ನೀವು. ಒಟ್ಟ ನಿಮ್ ನೆತ್ಯಾಗ ಮಳಿ ಬಿಡ್ಬೇಕಾಯ್ತು ನೋಡ್ರಿ. ಉಳ್ಳಗಡಿಗೆ ಹುಳ ಬಾಳತ್ತ, ಗೌಡ್ರ ಹೊಲ್ತ ಗಳೆ ಬಾಳತ್ತ. ಈಗೇನ್ ಒಟ್ಟ ಹಾಕ್ಬೇಕ್ರಿ?
ಹಾಕ್ಲಿ.
ಯಾ ಬಿಡ್ರಿ ಪಾಪ, ಸುಮ್ನೆ ನೋಡ್ರಿ ಟಗರ್ ನೋಡ್ರಿ ಟಗರ್. ಏ ಏ ಎಲ್ಲಿ ಅವಲೇ ಎಲ್ಲಿ ಅವಲೇ ದಾರು ತಳಗ್ ಚಲ್ತ್ರಿ ಮಕ್ಕಳ್ರಿ, ದಾರು ತಳಗ್ ಚಲ್ರಿ ಹೊಟ್ಟೆಗೆ ಸಂಕಟ ಆಕತ್ಯಾ. ದಾರು ತಳಗ್ ಚಲ್ಬೇಡ್ರಿ. ನಿನಗೇನ್ರ ಉಗುಳಂಗಾದ್ರ ನಾ ಆ ಮಾಡ್ತು ನನ್ನ ಬಾಯ ಉಗುಳ. ಎಟ್ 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 ಚಂದ ಕಲಿಸ್ತಾನ ನೀವು. ನಮ್ಮಕ್ಕಿ ಮೂವತ್ತಾರು ಮೀಶಾವ.
ಬಾಯಿ ಗಚ್ಚ.
ಬೇಡ, ಅದೆಲ್ಲ ನನಗೆ ಅಭ್ಯಾಸ ಇಲ್ಲ.
ಏ ನನಗೆಲ್ಲ ಐತರಿ ಇಲ್ಲಿ. ಇಲ್ಲ ಸರಿ ಸಾಹೇಬ್ರ, ಇವನು ಅವನು ಸತ್ತಾನತ್ತ ಮರ ಎಲ್ಲಿ ಕಿಲ ಅವ್ನು ನೆತ್ತಿಯಾಗದು ಬಿಡಿಬಿಡಿ. ನೀ ನೆತ್ತಿಯಾಗ ಬಿಡಿದ್ರೆ ಕೆಲಸ ಆಗುದಿಲ್ಲ. ಆ ಕೂದಲು ದಾಟಿ ಹೋಗ್ಬೇಕಲ್ಲ ನಿನ್ನ ಕೈಯ ನೆತ್ತಿಗೆ. ಒಂದು ಮೂವತ್ತು ಕಿಲೋ ಬರೇ ಕೂದಲು ಅದಾವ ಇವನು.
ಏ ಮುರುಗೇಶ,
ಏಯ್ ಏಯ್ ಏನ್ ಮುರುಗೇಶ, ಊರಿಗೆ ಹುಟ್ಟಿದ ಮಕ್ಕಳ್ರಿ ಅಲ್ಲ, ಅದ್ರ ಊರಿಗೆ ಮಿಕ್ಕಿದ ಮಕ್ಕಳ್ರಿ. ಏನಂತ ತಿಳ್ಕೊಂಡ್ರಿ ನೀವು?
ನನಗೆ ಇನ್ನೊಂದು ಗ್ಲಾಸ್ ಹಾಕು.
ಮುರುಗೇಶ್ ಮಾಮ ಹಾಕ್ತಾನ.
ಅದೆಲ್ಲ ಆಮೇಲೆ, ಮೊದಲು ಒಂದು ಗ್ಲಾಸ್ ಹಾಕು.
ಇಂದು ಈಡೇರಿತು ಈ ಅಭಿಷೇಕ್ ಗೌಡನ ಬಹುದಿನಗಳ ಕನಸು. ಅವಿನಾಶ್, ಮುಗಿಯಿತು ನಿನ್ನ ಕತೆ. ಸಾರಾಯಿ ಮತ್ತಿನಲ್ಲಿ ಸುಂದರ ಸೂಳೆ ಮನೆಯಲ್ಲಿ ನಿನ್ನನ್ನು ನೂಕಿ ನಿನ್ನ ಸುಂದರ ಸಂಸಾರವನ್ನು ಹಾಳ ಬಿದ್ದ ಮಂದಿರದಂತೆ ಮಾಡದಿದ್ರ ನನ್ನ ಹೆಸರು ಅಭಿಷೇಕ್ ಗೌಡನಲ್ಲ. ಏಯ್!
ಶಭಾಷ್ ಅಭಿಷೇಕ್, ಶಭಾಷ್. ನಿನ್ನ ಸ್ನೇಹ ಮಾಡಿದ್ದಕ್ಕೆ ಸಾರ್ಥಕವಾಯಿತು.
ಏಕೆ ಅವಿನಾಶ್, ಏನಾಯ್ತು?
ನನ್ನ ಜೀವನದಲ್ಲಿ ಎಂದೂ ಕಾಣಲಾರದಂತ ಹೊಸ ಅನುಭವ. ಆನಂದದ ಮಡುವಿನಲ್ಲಿ ಮುಳುಗೇಳುವ ಈ ನನ್ನ ಮನಸ್ಸು ಆಕಾಶದಲ್ಲಿ ಹಾರಾಡೋ ಹಕ್ಕಿ ಅಂತಾಗಿದೆ. ಛ! ನಾನೆಂತ ಹುಚ್ಚು!
ಇಲ್ಲಿಯವರೆಗೂ ಈ ಸುರೆಯ ಸುಖ ಅನುಭವಿಸದೆ ಅಜ್ಞಾನಿಯಾಗಿದ್ದೆ. ಇಂದು ನನ್ನ ಮನಸ್ಸು ರಸ ನಿಮಿಷಗಳ ಖುಷಿ ನೀಡುವ ಹೊಸ ಲೋಕ ಕಂಡಿತು. ಆಹಾ, ಹೊಸ ರಾಗ ಹಾಡಿತು. ಅಭಿಷೇಕ್, ಇದ್ರೆ ಇರಬೇಕು ನಿನ್ನಂತ ಗೆಳೆಯ.
ಇದ್ರೆ ಇರ್ಬೇಕು ನಿನ್ನಂತ ಗೆಳೆಯ. ಬೈಕ್ ಸೋಲಕ್ ಚಲೋ ಆಕತಿ.
ಇವತ್ತು ನಾ ನಿನ್ ಜೊತೆ ತುಂಬಾ ತುಂಬಾನೇ ಮಾತಾಡಬೇಕು.
ನಾನು ಅಷ್ಟೇ ಅವನ ನಿನ್ ಜೊತೆ ತುಂಬಾನೇ ಮಾತಾಡ್ಬೇಕು.
ಹಾ ಅಭಿಷೇಕ್, ನಿಜವಾಗಿಯೂ ನಾನು ಪುಣ್ಯಶಾಲಿ. ಒಂದು ವೇಳೆ ನಿನ್ನ ಸ್ನೇಹ ಮಾಡದೆ ಹೋಗಿದರೆ
ಚಲೋ ಇರ್ತಿದ್ಯಪ್ಪ, ಹೊಯ್ಕೋತ್ ಹೋಗಿದ್ದಿಲ್ಲ.
ಈ ಸೂರ್ಯ ಸುಖ ಅನುಭವಿಸದೆ ಹಾಗೆ ಸತ್ತು ಬಿಡ್ಬೇಕಾಗ್ತಿತ್ತು. ಹೋಗ್ಲಿ ಬಿಡ ಅಭಿಷೇಕ್. ನೆಕ್ಸ್ಟ್ ಪ್ರೋಗ್ರಾಮ್ ಮತ್ತೆ ಯಾವಾಗ?
ನಾಳೆನೆ.
ಓಕೆ, ಹಾಗಾದ್ರೆ ನಡೆಯಿರಿ ಹೋಗೋಣ.
ಬಾಯ್ಲಿ ಹೊರಗೆ ಗಾಡಿ ತೆಗಿ.
ಅವೇನ ಧ್ವನಿಗೆ ಹುಟ್ಟಿತ್ತು, ಎದಕ್ ಹುಟ್ಟಿತ್ತು? ಏನೋ ಮಲ್ಲಕ್ಕವ ಆ ನಮ್ನಿ ಚೀರಾಡ್ತಾನ, ಎದಕ್ ಬರ್ತದ? ಆ ಕಡೆ ಹಳ್ಳ ಸಿಕ್ಕೊಂಡಿತ್ತಿ, ಕಡೆಕದಂಗ ಕಾಣ್ತೈತದ.
ಏಯ್ ಹೋಲ್ ಬಿಡು, ಅತಿಥಿ.
ಹಾ ಅತಿಥಿ ಮಲಕ್ ಒಂದ್ ಕೆಲಸ ಮಾಡ್ತೀನಿ, ಒಂದು ದೋನ್ಶೆ ರೂಪಾಯಿ ಕೊಡ್ತೀನಿ ಅವಂಗ, ರಾತ್ರಿ ಮನಿಗ್ ಬಾ.
ಹಾ, ಏನು?
ಮತ್ತ ನಿನಗೊಂದ್ ನೂರ್ ರೂಪಾಯಿ ಕೊಡ್ತೀನಿ, ನೀನು ರಾತ್ರಿ ಮನಿಗ್ ಬಾ.
ಯಾಕಂದ್ರೆ ನನ್ನ ಹೆಂಡತಿ ಸತ್ತಾಳು.
ಅಭಿಷೇಕ್, ಅವನ ಹೆಂಡತಿ ಸತ್ರ ನಾವೇನ್ ಮಾಡ್ಬೇಕು?
ಫಸ್ಟ್ ಕ್ಲಾಸ್ ಕೋಲಾಟ ಆಡುತ್ತ ಬರ್ರಿ. ಹೌದ್ರಿ?
ನಡೆಯಿರಿ ಹೋಗೋಣ.